ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾವು ಉತ್ತರ ಕರ್ನಾಟಕದಾಗ ಅತಿ ಹೆಚ್ಚು ಮಾಡೋದು ಸೀಸನಿಗೆ ಒಮ್ಮೆ ಮಾಡ್ತಾರೆ ಇವು ಕಡ್ಲಿ ತಪ್ಪಲದ ಪಲ್ಯ ಹೇಗೆ ಮಾಡ್ತಾರೆ ಅಂತ ನೋಡ್ಕೊಂಬರೋಣ. ಏನಿಲ್ಲ, ಕಡ್ಲಿ ಗಿಡ ಏನು ಹಚ್ಚಿರ್ತಾರಲ್ಲ ಬೆಳೆಯೋಕೆ, ಅದರ ಮ್ಯಾಗಿನ ತುಂಬ ಇಟ್ಟಿಟ್ಟು ಏನು ಚಿಗಿತಿರ್ತೈತಲ್ಲ ಅದನ್ನು ಚೂಟ್ಕೊಂಡು ಬಂದಿರ್ತಾರೆ. ಅದರ್ಲಿಂತ ಪಲ್ಯ ಹೇಗೆ ಮಾಡ್ತಾರೆ ಅಂತ ನೋಡ್ಕೊಂಬರೋಣ. ಫಸ್ಟ್ ಅವನ್ನ ಕರೆಕ್ಟಾಗಿ ತೊಳ್ಕೊರಿ. ಕಡ್ಲಿ ಗಿಡದಾಗ ಏನು ಹುಳಿ ಅಂಶ ಇರ್ತೈತಲ್ಲ ಅಷ್ಟು ಹೋಗಿರ್ಬೇಕು. ಆ ಥರ ನೀವು ಅದನ್ನು ಕರೆಕ್ಟಾಗಿ ಅಷ್ಟು ಅದನ್ನು ತೊಳ್ಕೊಂಬರ್ಬೇಕಾಕೈತಿ ಸೊಪ್ಪು. ಈಗ ಗ್ಯಾಸ್ ಮ್ಯಾಗ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋನು. ಎಣ್ಣೆ ಪೂರ್ತಿ ಬಿಸಿ ಆದ್ಮ್ಯಾಗ ಈಗ ಒಂದು ಜಜ್ಜಿಟ್ಟಿದ್ದ ಬೆಳ್ಳುಳ್ಳಿ ಹಾಕೊಳಕತ್ತೀನಿ ನಾನು ಇಲ್ಲಿ. ಬೆಳ್ಳುಳ್ಳಿ ನೀವು ಪಲ್ಯಕ್ಕೆ ಎಷ್ಟು ಹಾಕ್ತೀರಿ ಅಷ್ಟು ಚಲೋ ಆಕೈತಿ. ಇಲ್ಲಿ ನೋಡ್ಬೋದು ಅವನ್ನ ಕರೆಕ್ಟಾಗಿ ಅಷ್ಟು ಹಸಿ ವಾಸನೆ ಹೋಗೋ ಮಟ್ಟನೂ ಅದನ್ನು ಕರೆಕ್ಟಾಗಿ ನೀವು ಎಣ್ಣೆಯಾಗ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಈಗ ಸ್ವಲ್ಪ ಹಸಿ ಖಾರ ಹಾಕೊಳಕತ್ತೀನಿ ನಾನು. ನೀವು ಬೇಕಂದ್ರೆ ಒಣ ಖಾರನೂ ಹಾಕಿ ಮಾಡ್ಕೋಬೋದು, ಆದ್ರೆ ಹಸಿ ಖಾರ ಹಾಕೋದ್ಲಿಂತ ಟೇಸ್ಟ ಜಾಸ್ತಿ ಆಕೈತಿ. ಅದ್ರ ಸಂಬಂಧ ಮತ್ತು ನೀವು ಎಷ್ಟು ತಿಂತೀರಿ ಅಷ್ಟು ಹೆಚ್ಚು ಕಮ್ಮಿ ಮಾಡ್ಕೋಬೋದು ಖಾರನ. ಇಲ್ಲಿ ನಾನು ಇನ್ನೊಂದು ಸ್ವಲ್ಪ ಹಾಕೋತೀನಿ ಸ್ವಲ್ಪ. ಆಮೇಲೆ ಅಷ್ಟು ಇವು ಹಸಿ ವಾಸನೆ ಹೋಗ್ಬೇಕು, ಆ ಥರ ಅಷ್ಟು ಹುರ್ಕೊಂಡು ಕ್ಯಾಸ ಎಣ್ಣೆಯಾಗ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೊಳ್ಳೋನು. ಅರಿಶಿನ ಹಾಕ್ಕೊಂಡು ಒಮ್ಮೆ ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಸ್ವಲ್ಪ ಉಪ್ಪು ಹಾಕೊಳ್ಳೋನು. ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹೆಚ್ಚು ಕಮ್ಮಿ ಮಾಡ್ಕೊಬೋದು ನಿಮ್ಮ ತಕ್ಕಂಗೆ. ಈಗ ಏನು ತೊಳ್ಕೊಂಡು ಇಟ್ಕೊಂಡಿದ್ವಲ್ಲ ಅಷ್ಟು ಸೊಪ್ಪು ಅದನ್ನು ಈಗ ಇದಕ್ಕೆ ಹಾಕೊಳ್ಳೋನು. ಹಾಕೊಂಡು ಕ್ಯಾಸ ಅಷ್ಟು ಇದು ಕರೆಕ್ಟಾಗಿ ಸಾಫ್ಟಾಗಿ ಬೇಯಬೇಕು ಅಷ್ಟು. ಅಲ್ಲಿ ಮಟನೂ ಇದನ್ನು ಕರೆಕ್ಟಾಗಿ ತಳಸ್ಕೋಬೇಕಾಕೈತಿ. ಇಲ್ಲಿ ನೋಡ್ಬೋದು ನೀವು, ನಡುವೆ ನೀರು ಬೇಕು ಅನ್ನಿಸ್ತಂದ್ರೆ ನೀವು ಹಾಕೋಬೋದು. ಯಾಕಂದ್ರೆ ಒಮ್ಮೊಮ್ಮೆ ತಪ್ಪಲ ಏನಿರ್ತೈತಿ ನೀರು ಬಿಡ್ತಿರಂಗಿಲ್ಲ ಲಗುನ, ಪೂರ್ತಿ ಸಾಫ್ಟ್ ಆಗೋ ಮಟನೂ. ಅದಕ್ಕೆ ಸಾಫ್ಟ್ ಆಗೋ ಸಂಬಂಧ ಸ್ವಲ್ಪ ನೀರು ಹಾಕಿ ಸಹ ಒಣ್ಣಕ್ಕೆ ತಳಸ್ಕೊಂಬಿಡ್ರಿ, ಅಂದ್ರೆ ಪೂರ್ತಿ ಸಾಫ್ಟ್ ಆಕೈತಿ. ಇಲ್ಲಿ ನೋಡ್ಬೋದು ನೀರು ನಾವು ಹಾಕಿದ್ದಷ್ಟು ಹಂಗೆ ಐತಿ ಸಾಫ್ಟಾಗಿ. ಇದು ತಪ್ಪಲನೂ ನೀರು ಬಿಡ್ತಿರ್ತೈತಿ. ಅದ್ರ ಸಂಬಂಧ ಇದು ಒಂದಲ್ಲ ಯಾವ ತಪ್ಪಲ ಆದರೂ ಬೇಯಿಸಿದಾದ್ಮ್ಯಾಗ ನೀರು ಬಿಡ್ತೈತಿ. ಅದ್ರ ಸಂಬಂಧ ಸ್ವಲ್ಪ ನೀರು ಹಾಕೊಂಡು ಕೆಲಸ ಅವನ್ನ ತಳಸ್ಕೋಬೇಕಾಕೈತಿ ನೀವು. ಇದು ಸ್ವಲ್ಪ ಸಾಫ್ಟ್ ಆದ್ಮ್ಯಾಗ ಈಗ ಇದಕ್ಕೆ ಏನು ಮಾಡ್ಕೊಳ್ಳೋನು, ಹುರಿದಿಟ್ಟಿದ್ದ ಶೇಂಗಾ ಪುಡಿ ಹಾಕೊಳ್ಳೋನು. ಶೇಂಗಾನ ನೀವು ಪೂರ್ತಿ ಪುಡಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಕಾಳು ಕಾಳು ಹಂಗೆ ಇರಲಿ, ತಿನ್ನುವಾಗ ಟೇಸ್ಟ್ ಆಕೈತಿ. ಮತ್ತು ಇದನ್ನು ಹಾಕೋದ್ರಿಂದ ಪಲ್ಯಕ್ಕೆ ಟೇಸ್ಟ್ ಇನ್ನೂ ಜಾಸ್ತಿ ಆಕೈತಿ. ಅದು ಚಪಾತಿಗಾಗಲಿ ರೊಟ್ಟಿಗಾಗಲಿ ತಿನ್ಬೇಕಾದ್ರೆ ಅವು ಕಾಳು ನಡು ಬಂದಾಗ ಟೇಸ್ಟ್ ಜಾಸ್ತಿ ಆಕೈತಿ ಅದರ್ದು, ಅದ್ರ ಸಂಬಂಧ ಹಾಕ್ತಾರೆ. ನೀವು ಬೇಕಂದ್ರೆ ಅಷ್ಟು ಇದನ್ನು ಸ್ಕಿಪ್ ಮಾಡಿಕೊಂಡು ಮಾಡ್ಕೋಬೋದು. ಆದ್ರೆ ಇದನ್ನು ಹಾಕೋದ್ರಿಂದ ಇನ್ನೂ ಚಲೋ ಆಕೈತಿ ಪಲ್ಯದ ಟೇಸ್ಟ್. ಅದ್ರ ಸಂಬಂಧ ಹಾಕಿ ನಾನಿಲ್ಲೇ. ಈಗ ಕರೆಕ್ಟಾಗಿ ಇವನ್ನ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಂಬಿಡ್ರಿ ಅಷ್ಟು. ಇಲ್ಲಿ ನೋಡ್ಬೋದು ನೀರು ನೀವು ಹಂಗೆ ಐತಿ. ಅಷ್ಟು ಏನು ಸಾಮಗ್ರಿ ಹಾಕಿವಲ್ಲ ಅಷ್ಟು ಒಂದ್ಕೊಂದು ಜೊತೆ ಬೆರ್ತಿರ್ಬೇಕು, ಪಲ್ಯದ ಟೇಸ್ಟ್ ಜಾಸ್ತಿ ಆಕೈತಿ ಅಂದ್ರೆ ಅಷ್ಟು. ಇಲ್ಲಿ ನೋಡ್ಬೋದು ಈಗ ಪಲ್ಯ ರೆಡಿ ಆಗೈತಿ, ಎಷ್ಟು ಚಲೋ ಆಗೈತಿ ಅಂಥೇಳಿ. ಅಷ್ಟು ಚಲೋ ಟೇಸ್ಟ್ ಇರ್ತೈತಿ, ಭಾಳ ಸಾಫ್ಟ್ ಇರ್ತೈತಿ ತಿನ್ನೋಕೆ. ಮತ್ತು ನೀವು ಈ ಪಲ್ಯ ಮಾಡಕ್ಕೆ ಬೆಳ್ಳುಳ್ಳಿ ಹಾಕೋದ್ರಲಿಂತ ಅದ್ರ ಟೇಸ್ಟ ಇನ್ನೂ ಜಾಸ್ತಿ ಆಗಿರ್ತೈತಿ. ಈಗ ಕಡ್ಲಿ ಸೀಸನ್ ಐತಿ, ನೀವು ಈ ಥರ ಮನ್ಯಾಗ ಟ್ರೈ ಮಾಡ್ಕೊಂಡು ನೋಡ್ರಿ, ಹೆಂಗಾಗೈತಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊರಿ. Thanks for watching video.